ಸಾಮೋಪಾಯ, ವೇದೋಪಾಯ, ದಂಡೋಪಾಯ. ದಂಡೋಪಾಯ ಮಾಡೋಂಗಿಲ್ಲ, ಸಾಮೋಪಾಯ ಆಗೈತಿ, ವೇದೋಪಾಯನ ಆತೀಗ.
ಸರ್ಕೋ ಸರ್ಕೋ ಅವ್ ಮಾಡ್ತು ಮಾಡ್ತು.
ಕಲಘಟಗಿ ತಾಲೂಕಿನೊಳಗೆ ನಾಲ್ಕು ದೊಡ್ಡ ಹಳ್ಳಿ ಒಳಗೆ ನಮ್ಮದು ಒಂದು ದೊಡ್ಡ ಹಳ್ಳಿ. ಸುಮಾರು ಇಲ್ಲಿಂದ ಮುಂಡಗೋಡ ತಾಲೂಕಿನ ಜನ ಸದಾ ಬರ್ತಾರೆ. ಯಾಕೆ ಒಂದು ಒಳ್ಳೆಯ ಹಾಸ್ಪಿಟ್ಲ್ ಐತೆ ಅಂತೇಳಿ. ಅದ್ರದ್ದು ಎಲ್ಲ ಹಾಳಾಗಿ ಹೋಗ್ಬಿಟ್ಟೆ ಹೆಸರು. ಚವ್ಹಾಣ್ ಡಾಕ್ಟರ್ ಹೋದ್ಮೇಲೆ ಈ KMC ಪರಿಸ್ಥಿತಿ ಏನಾಗಿದೆ ಅಂದ್ರೆ PHದ ಏನೇನೂ ಇಲ್ಲ, ಸುಮ್ಮನೆ ಐತೆ. PHಗೆ ಸುಮಾರು 10ರಿಂದ ಹೆಚ್ಚಿಗೆ ವರ್ಷಗಳಾತ ಯಾವುದೇ ಸಾರ್ವಜನಿಕ ಸೌಲಭ್ಯಗಳು ಸಿಗ್ತಾ ಇಲ್ಲ. ಒಂದು ಇಂಜೆಕ್ಷನ್ ಮಾಡೋದ್ರಿರ್ಬೋದು, ಮೆಡಿಸಿನ್ ಕೊಡೋದ್ರಿಂದ ಯಾವುದೂ ಇಲ್ಲ, ಯಾವುದೇ ಪಂಚಾಯತಿ ಸಿಬ್ಬಂದಿ ಕಮಿಟಿ ಇಲ್ಲ, TH ಅವರು ಸರಿಯಾದ ರೆಸ್ಪಾನ್ಸ್ ಮಾಡೋದಿಲ್ಲ. ಬರ್ತೇವ್ರಿ, ಹೇಳ್ತೇವ್ರಿ, ಸುಳ್ಳು ಹೇಳಿಕೆ ಕೊಡೋದು ರಾಜಕೀಯವ್ರಿಗಿಂತ ಮೀರ್ಸ್ಯಾರ ಅವ್ರು TH ಅವರು. DH ಅವ್ರಿಗೆ ಒಂದು ಫೋನ್ ಹಚ್ಚಿದ್ರಿ, ಹೇಳೇ ನೋಡ್ರಿ ಅಂದ್ರೆ ಅವ್ರು ಹೊಳ್ಳಿ ಇವತ್ತಿಗೂ ವಿಸಿಟ್ ಕೊಟ್ಟಿಲ್ಲ. ಅವ್ರು ಯಾರು ವಿಸಿಟ್ ಮಾಡ್ರಿ ಅಂತಂದ್ರೆ ವಿಸಿಟ್ ಬುಕ್ ನಮ್ಗೆ ಇಲ್ಲಿವರೆಗೂ ತೋರಿಸಿಲ್ಲ. ಗ್ರಾಮ ಪಂಚಾಯತಿ ನಾವು ಒಬ್ಬರು ಅಧ್ಯಕ್ಷರಾಗಿ ನಮ್ಗೆ ವಿಸಿಟ್ ಯಾರು ಬಂದಾರ ಇಲ್ಲಿ ಮಟ್ಟ ತೋರಿಸಿಲ್ಲ. ಆಮೇಲೆ ಎಷ್ಟು ಪೇಷಂಟ್ ಇಲ್ಲಿ ಬಂದಾವಂತ ಗೊತ್ತಿಲ್ಲ, ಎಷ್ಟು ಮೆಡಿಸಿನ್ ಬಂದು ಎಷ್ಟು ಹೋಗೈತೆ ಅಂತ ಗೊತ್ತಿಲ್ಲ. ಆಮೇಲೆ ಒಂದು ಸಲ ಇನ್ಸಿಡೆಂಟ್ ಏನು ಮಾಡಿಬಿಟ್ರು, ಡೇಟ್ ಬಾರ್ ಆದ ಈ ಮೆಡಿಸಿನನ್ನು ಇನ್ನೊಬ್ರಿಗೆ ಸುಚ್ಚಿ ಅದು ತಾವು ಮಾಡಿದ ತಪ್ಪನ್ನು ಜನರ ಮೇಲೆ ಹಾಕಿ ಏನು ಜಮ್ ನಮ್ಗೆ ನೌಕರಿ ಮಾಡಕ್ಕೆ ಕೊಡ್ರಿ ಅಂತ ಸಾರ್ವಜನಿಕ ಮೇಲೆ ತಪ್ಪು ಹೊರ್ಸಿದ್ರು. ಆ ತಪ್ಪು ಅವ್ರನ್ನ ಒಪ್ಕೋಬೇಕು. ಅವ್ರು ಅದನ್ನು ನಮ್ಮವ್ರು ಮಾಡಿದ ತಪ್ಪಂತ ಒಪ್ಕೊಂಡು ನಾವು ಅವತ್ತು ಟಿವಿಗೆ ಎಲ್ಲರೂ ಕರೆಸಿ ಅವ್ರನ್ನ ಅವತ್ತು ನಾವು ವ್ಯವಸ್ಥೆ ಮಾಡತ್ತಿದ್ವಿ. ಬೇಡ, ನಮ್ಮ ಊರು ಮರ್ಯಾದೆ ಪ್ರಶ್ನೆ ಅಂತ ಎಲ್ಲರೂ ಹಿರಿಯರು ಎಲ್ಲರೂ ಕೂಡ್ಕೊಂಡು ಬೇಡ ಅಂತೇಳಿ ನಾವು ಒಂದು ಸುದ್ದಿ ಮಾಡಕ್ಕೆ ಕೊಡಲಿಲ್ಲ. ಆದ್ರೆ ಇವತ್ತು ಅವ್ರು ಏನು ಮಾಡಕತ್ತಾರೆ, ಎಷ್ಟು ಹೇಳಿದ್ರು ನಾಯಿ ಮಾಡಿ ಡೊಂಕ್ ಅಂತ. ನಾವು ಇದನ್ನ ದೇವಸ್ಥಾನ ಥರ ನೋಡ್ತೇವೆ, ವೈದ್ಯೋ ನಾರಾಯಣ ಹರಿ ಅಂತ, ಡಾಕ್ಟರ್ ದೇವ್ರ ಸಮಾನ, ಅದನ್ನ ದೇವಸ್ಥಾನ ಥರ ನೋಡತ್ತೀವಿ. ಅದು ದೇವಸ್ಥಾನ ಥರ ಇನ್ನೂ ಮಠ ಕಸ ಹೊಡೆದಿಲ್ಲ. 11:30 ಆಗೈತಿ. ಅವು ಕಸ ಹೊಡ್ಯಾಕತ್ತಿ. ಈಗ ಬಂದ ಕಸ ಹೊಡಿಬಾರ್ದು ಬಿಡಿಸೀನಿ, ಎಲ್ಲ ಸಿಬ್ಬಂದಿಯನ್ನು ಹೊರಗೆ ಹಾಕಿ ಕೀಲಿ ಹಾಕಿ ನಿಲ್ಸೇವಿ. ನಮ್ಗೆ ಕೊಡ್ತಿರೋ 24x7 ಆಮೇಲೆ ಎಲ್ಲ ಥರದ ಸೌಲಭ್ಯಗಳು ಕೊಡುವಂಗಿದ್ರೆ ಇಲ್ಲಿ PHC ಇರಲಿ, ಇಲ್ಲದೆ ಇದ್ರೆ ನಾವು ಮುಂದಿನ ಊರಿಗೆ ಅದೇನಂತಾರಲ್ಲ, ಈ ಮನೆ ಇಲ್ಲಂದ್ರೆ ಇನ್ನೊಂದು ಮನೆ. ಸಣ್ಣ ಹುಡುಗರು ಆಡುವಾಗ ಈ ಮನೆ ಕಪ್ಪ ಆ ಮನೆ ಕಪ್ಪ, ಈ ಮನ್ಯಾಗಿಲ್ಲ ಅಂದ್ರೆ ಇನ್ನೊಂದು ಮನೆಗೆ ಉಪ್ಪು ಹೋಗೋದ ಉಪ್ಪು ಇದ್ದಲ್ಲೇ ನಾವು ಹೋಗೇ ಹೋಗ್ತೀವಿ. ಹಂಗಿದ್ರೆ ಪರಿಸ್ಥಿತಿ ನಮ್ಗೆ ಐತೆ ಐತಿ. ನಾವು ಆ ಪರಿಸ್ಥಿತಿ.